ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಕುಡಿಯುವುದರಿಂದ ಯಾವ ಕಾಯಿಲೆ ಗುಣವಾಗುತ್ತದೆ? Option A sugar, option B blood pressure, option C cancer, option D ಕಣ್ಣಿನ ಸಮಸ್ಯೆಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲಡ್ ಪ್ರೆಷರ್. ನೆಲ್ಲಿಕಾಯಿಯಲ್ಲಿ ಹೇರಳವಾಗಿರುವ ವಿಟಮಿನ್ ಯಾವುದು? Option A vitamin D, option B vitamin A, option C vitamin B, option D vitamin C. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಸಿ. ಭಾರತದಲ್ಲಿ ಕೊನೆಯದಾಗಿ ಸೂರ್ಯಾಸ್ತವಾಗುವ ರಾಜ್ಯ ಯಾವುದು? Option A Gujarat, option B Rajasthan, option C Arunachal Pradesh, option D Maharashtra. ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಚಿನ್ನದ ರಾಸಾಯನಿಕ ಸಂಕೇತವೇನು? Option A A G, option B G D, option C A R, option D A U. ಸರಿಯಾದ ಉತ್ತರ ಆಪ್ಷನ್ ಡಿ ಎ ಯು. ರೈಲನ್ನು ಮೊದಲ ಬಾರಿಗೆ ತಯಾರಿಸಿದ ದೇಶ ಯಾವುದು? Option A Bharat, option B Japan, option C England, option D America. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲೆಂಡ್. ವಿಶ್ವದ ಅತ್ಯಂತ ತಂಪಾದ ವಾತಾವರಣವನ್ನು ಹೊಂದಿರುವ ದೇಶ ಯಾವುದು? Option A China, option B Russia, option C Israel, option D Singapore. ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ಕಲ್ಲಿದ್ದಲಿನಿಂದ ಉತ್ಪಾದಿಸುವ ವಿದ್ಯುತ್ತನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಉಷ್ಣ ವಿದ್ಯುತ್ ಶಕ್ತಿ, ಆಪ್ಷನ್ ಬಿ ಅಣುಶಕ್ತಿ, ಆಪ್ಷನ್ ಸಿ ಕಲ್ಲಿದ್ದಲು ಶಕ್ತಿ, ಆಪ್ಷನ್ ಡಿ ಸೌರಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಉಷ್ಣ ವಿದ್ಯುತ್ ಶಕ್ತಿ. ಗೋಸುಂಬೆಗಳು ಎಷ್ಟು ವರ್ಷಗಳ ಕಾಲ ಜೀವಿಸುತ್ತವೆ? ಆಪ್ಷನ್ ಎ ಐದರಿಂದ ಏಳು ವರ್ಷ, ಆಪ್ಷನ್ ಬಿ ಹತ್ತರಿಂದ ಹದಿನೈದು ವರ್ಷ, ಆಪ್ಷನ್ ಸಿ ಎರಡರಿಂದ ಮೂರು ವರ್ಷ, ಆಪ್ಷನ್ ಡಿ ಇಪ್ಪತ್ತು ವರ್ಷಗಳ ಕಾಲ. ಸರಿಯಾದ ಉತ್ತರ ಆಪ್ಷನ್ ಎ ಐದರಿಂದ ಏಳು ವರ್ಷಗಳ ಕಾಲ ಜೀವಿಸುತ್ತವೆ. ಕಪ್ಪು ಚಿನ್ನವೆಂದು ಯಾವ ಮಸಾಲೆ ಪದಾರ್ಥವನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಏಲಕ್ಕಿ, ಆಪ್ಷನ್ ಬಿ ಮೆಣಸು, ಆಪ್ಷನ್ ಸಿ ಕೇಸರಿ, ಆಪ್ಷನ್ ಡಿ ಜಾಪತ್ರೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಮೆಣಸು. Fridge ನಲ್ಲಿ ಇರಿಸುವುದರಿಂದ ಯಾವ ಹಣ್ಣು ವಿಷಕಾರಿಯಾಗಬಹುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಹಲಸು, ಆಪ್ಷನ್ ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಡಿ ಸೇಬು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.